ಏನಾಗಲಿ ಮುಂದೆ ಸಾಗು ನೀ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು subramanya s handige. ಬಂಧುಗಳೇ, ನಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗೆ ನೊಂದ್ಕೊಳ್ಳೋಕೆ ಶುರು ಮಾಡ್ಕೊಳ್ತೀವಿ. ಬದುಕು ಅಲ್ಲಿಗೆ ಮುಗಿದು ಹೋಯ್ತು ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತೀವಿ. ಸಣ್ಣ ಸಣ್ಣ ಸಮಸ್ಯೆಗೆ ಆಕಾಶವೇ ತಲೆ ಮೇಲೆ ಬಿತ್ತು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ಕೊಳ್ತೀವಿ. ಆದ್ರೆ ಒಂದಷ್ಟು ಮಂದಿ ಮಾತ್ರ ನಮಗೆ ಯಾರಿಗೂ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂತಹ ಸಮಸ್ಯೆಯಿಂದ ಅವರೆಲ್ಲರೂ ಒದ್ದಾಡ್ತಿರ್ತಾರೆ. ಆದ್ರೆ ಬದುಕನ್ನ ಎಷ್ಟರ ಮಟ್ಟಿಗೆ ಅವರು ಅನುಭವಿಸ್ತಿರ್ತಾರೆ ಬಹಳ ಚೆನ್ನಾಗಿ ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಅವರು ಸ್ಫೂರ್ತಿ ಆಗ್ತಾರೆ. ಈ ಹಿಂದೆ ಒಂದು ಸ್ಟೋರಿಯನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಓರ್ವ ಯುವಕ, ಅವರು ಕಂಪ್ಲೀಟ್ ಆಗಿ ಕಾಲಿನ ಸ್ವಾಧೀನವನ್ನ ಕಳ್ಕೊಂಡಿದ್ರು, ಎದ್ದು ಓಡಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ವೀಲ್ ಚೇರ್ ನಲ್ಲೇ ಓಡಾಡಿ ಮನೆ ಮನೆಗೆ ಹೋಗಿ ಫುಡ್ ಅನ್ನ ಡೆಲಿವರಿ ಮಾಡಿ ಝೊಮ್ಯಾಟೋದಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು ಸ್ಫೂರ್ತಿದಾಯಕವಾದಂಥ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಇವತ್ತು ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ದೊಡ್ಡಬಳ್ಳಾಪುರದಲ್ಲಿ ಈ ಹಾಸ್ಪಿಟಲ್ ಸರ್ಕಲ್ ಅಂತ ಒಂದು ಭಾಗ ಇದೆ, ಜೊತೆಗೆ ನೆಲದಾಂಜನೇಯ ದೇವಸ್ಥಾನ ಅಂತ ಇದೆ. ಅದರ ಮುಂದೆ ಓರ್ವ ಯುವಕ, ಹೆಚ್ಚು ಕಡಿಮೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸಿನ ಆಸುಪಾಸು, ಕಾಲಿಲ್ಲ ಅವರಿಗೆ, ಕಂಪ್ಲೀಟ್ಲಿ ಕಾಲ್ ಇಲ್ಲವೇ ಇಲ್ಲ, ಎದ್ದು ಓಡಾಡೋದಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ. ನಾವು ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ತುಂಬಾ ಟೈಮಲ್ಲಿ ಬೇರೆ ಬೇರೆ ಕಡೆಗಳು ನೋಡ್ತಾ ಇರ್ತೀವಿ, ಭಿಕ್ಷಾಟನೆ ಮಾಡಿ ಬದುಕನ್ನ ಸಾಗಿಸ್ತಿರ್ತಾರೆ. ಆದ್ರೆ ಇವರು ಆ ಭಿಕ್ಷೆಯ ಮಾರ್ಗವನ್ನ ಅನುಸರಿಸಲಿಲ್ಲ. ಅದರ ಬದಲಾಗಿ ಏನಾದ್ರೂ ದುಡಿಮೆ ಮಾಡಬೇಕು, ನಂದೇ ಆದಂತ ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಬೇಕು ಅಂತ ನೀರಿನ ಬಾಟಲನ್ನ ಮಾರಿ ಇವತ್ತು ಬದುಕನ್ನ ಸಾಗಿಸ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬ್ತಾ ಇದ್ದಾರೆ. ರಘು ಎನ್ನುವಂತ ಓರ್ವ ಯುವಕ ಮಾಡಿರುವಂತ ವಿಡಿಯೋ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ನನ್ನ ಪ್ರಕಾರ ಇದಕ್ಕಿಂತ ಸ್ಫೂರ್ತಿ, ಇದಕ್ಕಿಂತ ಇನ್ಸ್ಪಿರೇಷನಲ್ ಸ್ಟೋರಿ ಇನ್ಯಾವುದೂ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅವರನ್ನು ಇವತ್ತು ನಿಮಗೆ ಪರಿಚಯಿಸ್ತಾ ಹೋಗ್ತೀನಿ. ಅದಕ್ಕೆ ಕಾರಣ ಇಷ್ಟೇ, ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬಲಿ, ಇನ್ನಾದರೂ ನಾವು ಸಣ್ಣ ಪುಟ್ಟ ಸಮಸ್ಯೆಗೆ ನೊಂದ್ಕೊಳ್ಳೋದನ್ನ ಬಿಡ್ಲಿ ಅನ್ನೋದು ನನ್ನ ಆಶಯ. ಮೊದಲಿಗೆ ಅವ್ರನ್ನ ತೋರಿಸ್ತಾ ಹೋಗ್ತೀನಿ. ಇವರೇ ಸುನಿಲ್ ಅಂತ ಹೇಳಿ, ಇವ್ರು ನಾನು ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ತಾ ಇರುವ ಹಾಗೆ ಕಂಪ್ಲೀಟ್ ಆಗಿ ಕಾಲಿಲ್ಲ, ಅಂದ್ರೆ ಆಕ್ಸಿಡೆಂಟ್ ಆಗಿ ಕಾಲ್ ಕಳ್ಕೊಂಡಿದ್ದು ಅಥವಾ ಇನ್ನೇನೋ ಆಗಿ ಕಾಲ್ ಕಳ್ಕೊಂಡಿದ್ದಲ್ಲ, ಹುಟ್ಟುವಂತ ಸಂದರ್ಭದಲ್ಲೇ ಸಂಪೂರ್ಣವಾಗಿ ಕಾಲನ್ನ ಕಳ್ಕೊಂಡಿದ್ರು. ಎದ್ದು ಓಡಾಡೋದಕ್ಕೆ ಆಗದಂತ ಪರಿಸ್ಥಿತಿ, ದುಡಿಮೆ ಮಾಡೋದಕ್ಕೆ ಆಗದಂತ ಪರಿಸ್ಥಿತಿ. ಒಂದು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನವರೆಗೆ ದುಡಿಮೆ ಬೇಡ ಅಂತ ಬೇರೆ ಬೇರೆ ಒಂದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾರೆ. ಆದ್ರೆ ಅದಾದ ಬಳಿಕ ನಾನು ಏನಾದ್ರೂ ಮಾಡ್ಬೇಕು ಅಂತ ಆಸೆ ಶುರುವಾಗಿ ಅಂತಿಮವಾಗಿ ಈ ನೀರಿನ ಬಾಟಲ್ ಅನ್ನ ಸೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅವರೇ ಹೇಳೋ ಪ್ರಕಾರ ಇಂತಹ ಮೂರ್ನಾಲ್ಕು ಕೇಸನ್ನ ಮಾರಾಟ ಮಾಡ್ತಾರೆ. ಪ್ರತಿದಿನ ಒಂದು ಇನ್ನೂರಿಂದ ಇನ್ನೂರೈವತ್ತರ ಹಣದಷ್ಟು ದುಡಿಮೆಯನ್ನ ಮಾಡ್ತಾ ಇದ್ದಾರೆ. ಅವರೊಂದು ಗಾಡಿಯನ್ನ ಗಮನಿಸ್ತಾ ಇದ್ದೀರಿ, ಜೊತೆಗೆ ಕುಡಿಯುವ ನೀರು ಅಂತ ಒಂದು ಬೋರ್ಡ್ ಅನ್ನ ಹಾಕೊಂಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಇರುವಂತ ಜನರು ಕೂಡ ಅವರಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಇವರ ಬದುಕನ್ನ ಕಟ್ಕೊಳ್ಳೋದಿಕ್ಕೆ ಅವರು ಕೂಡ ನೆರವಾಗಿದ್ದಾರೆ. ಈ ಕಾರಣಕ್ಕಾಗಿ ಇವತ್ತು ಸುನಿಲ್ ಸ್ವಾಭಿಮಾನದ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಇನ್ನೊಂದು ಬಹಳ ವಿಶೇಷವಾದಂತ ವಿಚಾರ ಅಂದ್ರೆ, ಒಂದೇ ಒಂದು ರೂಪಾಯಿ ಹಣವನ್ನ ಯಾರಿಂದಲೂ ಕೂಡ ಪಡೆಯೋದಿಲ್ಲ. ಯಾರಾದ್ರೂ ಭಿಕ್ಷೆ ರೂಪದಲ್ಲಿ ಕೊಡೋದಿಕ್ ಬಂದ್ರೆ ಅಥವಾ ತಗೊಳಪ್ಪ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಂತ ಕೊಡೋಕ್ ಬಂದ್ರೆ ಯಾರ ಹತ್ರನೂ ತೆಗೆದುಕೊಳ್ಳೋದಿಲ್ಲ. ನನ್ನ ಸ್ವಾಭಿಮಾನದ ಬದುಕನ್ನ ನಾನು ಸಾಗಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸುನಿಲ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ?
ಯಾವ ನಿಮ್ದು ಸುನೀಲ್?
ನಮ್ಮದು ಗುಲ್ಬರ್ಗ ಸರ್.
ಗದಗ್. ಗದಗಿಂದ ಹೊಸಕೋಟೆ ಬರ್ತೀರಿ, ಹೊಸಕೋಟೆಯಿಂದ ಈಗ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀರಿ. ಮನೇಲಿ ಯಾರು ಇದ್ದಾರೆ?
ನಮ್ಮ ಅಮ್ಮ, ನಾನು, ನಮ್ಮ ತಮ್ಮ ಸರ್.
ಅಮ್ಮ, ತಮ್ಮ ಮತ್ತೆ ನೀವಿದ್ದೀರಿ.
ತಮ್ಮ, ನಾನು.
ತಮ್ಮ ಏನ್ ಮಾಡ್ತೀಯಾರೆ?
ಅವ್ನ ಕಂಪ್ನಿ ಕೆಲಸ ಕೊಟ್ಟಿದ್ದು.
ಕಂಪ್ನಿ ಕೆಲ್ಸಕ್ಕೆ ಹೋಗ್ತೀಯಾರ? ಅವ್ರ ಹೆಂಗ್ ಚೆನ್ನಾಗಿದಾರ ಮನೆ ಕಡೆಗೆ? ಅಮ್ಮ ಏನ್ ಮಾಡ್ತಾರೆ?
ಅಮ್ಮನೂ ಕೆಲಸ ಕೊಟ್ಟಿದ್ದು.
ಕೆಲ್ಸಕ್ಕೆ ಹೋಗ್ತಾರಾ? ಅಮ್ಮಂಗೆಲ್ಲ ಎಷ್ಟಿದೆ ಸಂಬಳ ಎಲ್ಲ ಎಷ್ಟಿದೆ?
ಅಮ್ಮನಿಗೆ ಏಳುವರೆ ಸಾವಿರ,
ಏಳುವರೆ ಸಾವಿರ. ತಮ್ಮಂಗೆ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ.
ಹೆಚ್ಚು ಕಡಿಮೆ ಒಂದು ಹದಿನೈದು ಸಾವಿರ ನಿಮ್ಮ ಅಮ್ಮ ಮತ್ತೆ ತಮ್ಮನಿಂದ ಮನೆಗೆ ಬರುತ್ತೆ. ನಿಮ್ ಕಾಲಿಂದ ಯಾವಾಗ ಈ ತರ ಆಗಿತ್ತು ಅಥವಾ ಹುಟ್ಟುವಾಗ್ಲೇ ಹಿಂಗಿತ್ತಾ?
ಮೊದಲಿಂದಾನೇ ಇದೆ.
ಓಕೆ, ಎಜುಕೇಶನ್ ಎಲ್ಲ ಏನ್ ಓದಿದ್ರಿ?
ನಾನು ಎಸ್ ಎಸ್ ಎಲ್ ಸಿ ಓದಕ್ಕೆ ಫೇಲ್ ಆಗ್ಬಿಟ್ಟೆ.
ಹಾ
ಸೊ ನಮ್ಮ ತಂದೆ ಇದ್ದಿದ್ದು ತೀರ್ಕೊಂಡಿದ್ರು.
ಹ್ಮ್ ಹ್ಮ್
ಅಂಗಡಿ ನಡ್ಸೋಕೆ ಯಾರೂ ಇರಲಿಲ್ಲ. ಅದಕ್ಕೆ ನಾನು ಸ್ಕೂಲ್ ಬಿಟ್ಬಿಟ್ಟು ನಾನು ಅಂಗಡಿ
ತಂದೆ ತೀರ್ಕೊಂಡ್ರು ಅಂತ ಸ್ಕೂಲ್ ಬಿಟ್ಬಿಟ್ರಾ? ಎಸ್ ಎಲ್ ಸಿಗೆ ಫೇಲ್ ಆದ್ರಿ.
ಅದ್ರ ಸಲಿಂದ ನಾನು ಅಂಗಡಿ ನಡೆಸ್ತಾ ಇದ್ದೆ.
ಹ್ಮ್
ಅದು ಹೋಯ್ತು. ನಮ್ಮ ತಂದೆನ ಕರ್ಕೊಂಡೆ, ಮನೆ ಭಾರ ಎಲ್ಲ ನನ್ನ ಮೇಲೆ ಬಿಟ್ಟು.
ಹ್ಮ್ ಓ, ಮನೆಗೆ ನೀವೇ ದೊಡ್ಡವರು.
ಸೊ ನಾನೇ ಇದು ಮಾಡ್ಕೋತ.
ಅಂಗಡಿ ಅಂದ್ರೆ ಏನ್ ಅಂಗಡಿ ಹಾಕೊಂಡಿದ್ರಿ?
ಕಿರಾಣಿ ಅಂಗಡಿ ಇತ್ತು ಸರ್.
ಕಿರಾಣಿ ಅಂಗಡಿ ಹಾಕೊಂಡಿದ್ರ? ವ್ಯಾಪಾರ ಆಗ್ತಿತ್ತಾ?
ಆಗ್ತಿತ್ತು ಸರ್, ಪೂರ್ತಿ ಲಾಸ್ ಆಗ್ಬಿಟ್ಟು ಅದಕ್ಕೆ ಊರು ಬಿಟ್ಟು ಬಂದೆ.
ಊರ್ ಬಿಟ್ಟು ಬಂದ್ರಿ. ಫಸ್ಟ್ ಗದಗದಲ್ಲಿದ್ರಾ? ಗದಗದಿಂದ ಹೊಸಕೋಟೆಗೆ ಬಂದ್ರಿ. ಅಂಗಡಿ ಎಲ್ಲಿ ಹಾಕೊಂಡಿದ್ದು?
ನಮ್ಮ ಊರಲ್ಲೇ ಸರ್.
ಗದಗ. ಗದಗಲ್ಲಿ ಹಾಕೊಂಡಿದ್ರಿ. ಅಲ್ಲಿ ಬೇಡ ಅಂತ ಕೆಲಸ ಹುಡ್ಕೊಂಡು ಹೊಸಕೋಟೆಗೆ ಬಂದ್ರಿ. ಹೊಸಕೋಟೆಯಿಂದ ಸೀದಾ ದೊಡ್ಡಬಳ್ಳಾಪುರಕ್ಕೆ ಬಂದ್ರ. ಈ ದೊಡ್ಡಬಳ್ಳಾಪುರದಿಂದ ಫಸ್ಟ್ ಏನ್ ಮಾಡ್ತಾ ಇದ್ರಿ?
ನಾನು ಸುಮ್ಮನೆ ಹೇಗೆ ಓಡಾಡ್ತಾ ಇದ್ದೆ ಸರ್. ಇದು ವೀಲ್ ಚೇರ್ ಇರಲಿಲ್ಲ.
ಸುಮ್ಮನೆ ಓಡಾಡ್ತಾ ಇದ್ರಾ? ಹ್ಮ್ ಹ್ಮ್
ಆಗಿನ ತಕ್ಷಣ ಅಂಗಡಿಯಲ್ಲಿ ಇಲ್ಲಿ ದೊಡ್ಡಬಳ್ಳಾಪುರಲ್ಲಿ ಅಂಗಡಿ ಅಷ್ಟು ಅಂಗಡಿ ಕೆಲಸಕ್ಕಿದೆ, ಯಾರು ಕೆಲಸ ಕೊಟ್ಟಿಲ್ಲ.
ಹ್ಮ್ ಕೆಲಸ ಕೇಳ್ಕೊಂಡು ಓಡಾಡ್ತಿದ್ರೆ ಕೆಲಸ ಕೊಡ್ಲಿಲ್ಲ ಯಾರು.
ಮತ್ತೆ ನನ್ನ ಹತ್ರ ಕೂಡಿಟ್ಟು ಕಾಸು ಇದ್ದಿತ್ತು. ನಮ್ಮ ಅಮ್ಮನ ಹತ್ರ ನಾನು ಕಾಸು ಇಸ್ಕೊಂಡ್ಬಿಟ್ಟು ನೀರಿನ ಬಾಟಲ್ ಮಕ್ಕಳು ಚಾರ್ ಮಾಡಿದೆ.
ಓಕೆ ಓಕೆ ಭಿಕ್ಷೆ ಬೇಡದಂತೆಲ್ಲ ಯೋಚನೆ ಬರ್ಲಿಲ್ವಾ? ಹ್ಮ್
ಯಾರು ಕೊಟ್ಟರು ನಾನು ಇಸ್ಕೊತಾ ಇರ್ಲಿಲ್ಲ ಅವ್ರ ಹತ್ರ.
ತಗೊಳ್ತಾ ಇರ್ಲಿಲ್ಲ. ಎಲ್ಲ ಬಂದು ಕೊಡೋರಾ? ನಿಮ್ಮ ಪರಿಸ್ಥಿತಿ ನೋಡಿ ದುಡ್ಡೆಲ್ಲ ಕೊಡೋರು, ತಗೊಳ್ತಾ ಇರ್ಲಿಲ್ಲ. ಸುಮ್ಮನೆ ಇಲ್ಲೆಲ್ಲ ಕಡೆ ಓಡಾಡ್ತಾ ಇದ್ರಾ? ಈಗ ಇದು ಶುರು ಮಾಡಿ ಎಷ್ಟು ದಿನ ಆಯ್ತು ಈಗ?
ಈಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಸರ್.
ಓ, ಇಪ್ಪತ್ತು ದಿನ ಆಯ್ತು ಅಷ್ಟೇ. ಈಗ ಈಗ ಎಷ್ಟು ಎಷ್ಟು ಕೇಸ್ ಮಾರಾಟ ಮಾಡ್ತೀರಿ ಇದು?
ಒಂದು ದಿನಕ್ಕೆ ಎರಡು ಮೂರು ಕೇಸ್ ಮಾಡ್ತೀನಿ.
ಓ, ದಿನಕ್ಕೆ ಎರಡು ಮೂರು ಕೇಸ್ ಮಾರಾಟ ಮಾಡ್ತೀರಾ? ಎಷ್ಟು ಲಾಭ ಸಿಗುತ್ತೆ?
ಇನ್ನೂರು ಇನ್ನೂರ ಐವತ್ತು ರೂಪಾಯಿ.
ದಿನಕ್ಕೊಂದು ಇನ್ನೂರ ಐವತ್ತು ರೂಪಾಯಿ ನಿಮ್ ಲಾಭ ದುಡಿಮೆ. ತಗೊಂಡೋಗಿ ಅಮ್ಮಂಗೆ ಕೊಡ್ತೀರಿ, ನೀವ್ ಇಟ್ಕೊತೀರಿ.
ಏನಾದ್ರೂ ರೇಷನ್ ಬೇಕಾದ್ರೆ ನಾನೇ ತಗೊಂಡು.
ಹಾ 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 ಈ ಈ ಹೇಗೆ ಅನ್ಸುತ್ತೆ ಈಗ ದುಡ್ದು ತಿನ್ನೋದ್ರಿಂದ?
ಇದನ್ನೇನು ಚೆನ್ನಾಗಿ ಅನ್ಸುತ್ತೆ ಸರ್. ಭಿಕ್ಷೆ ಬೇಡ ಚೆನ್ನಾಗಿ, ಅದು ಚೆನ್ನಾಗಿಲ್ಲ ಸರ್. ಇದೇ ದುಡ್ಡು ತಿನ್ನು, ಎಷ್ಟಾದ್ರೂ ಬರಲಿ ನಾನೇ ಇದ್ದೆ.
ಎಷ್ಟು ಲಾಭ ಬಂದ್ರು ಓಕೆ, ಇದ್ರಲ್ಲೇ ಖುಷಿ.
ಅಂತ ಕೆಲಸ ಇರುತ್ತೆ ಸರ್, ಲಾಸ್ಟ್ ಆಗಲಿ ಇದಾಗಲಿ ಅಂತ ಕೆಲಸ.
ಈ ಭಿಕ್ಷೆ ಎಲ್ಲ ಬೇಡೋದ್ ಬೇಡ ಅಂತೀರಿ. ಈ ಬೇರೆಯವ್ರಿಗೆ ಏನ್ ಹೇಳ್ತೀರಿ? ಈಗ ತುಂಬಾ ಜನ ಈಗ ಕಾಲ್ ಕಳ್ಕೊಂಡಿರ್ತಾರೆ, ಕೈ ಕಳ್ಕೊಂಡಿರ್ತಾರೆ, ಅಥವಾ ಚೆನ್ನಾಗಿರ್ತಾರೆ ಆದ್ರೂ ಭಿಕ್ಷೆ ಬೇಡ್ತಿರ್ತಾರೆ, ಅಂತವ್ರಿಗೆಲ್ಲ ನೀವೇನಂತೀರಿ?
ಅವರು ನನ್ನ ಥರನೇ ಸ್ವಂತ ಸ್ವಾಭಿಮಾನ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಸರ್. ಇದು ಬಿಟ್ಟು ಬೇರೆ ಏನು.
ಈಗ ಜನ ನಿಮ್ಮ ಹತ್ರ ತಗೊಳ್ತಾರೆ ನೀರಿನ ಬಾಟ್ಲೆಲ್ಲ ತಗೋತಾರೆ. ದಿನಕ್ಕೊಂದ್ ಎರಡ್ ಮೂರ್ ಕೇಸ್ ಅಂತೂ ಸೇಲ್ ಮಾಡ್ತೀರಿ. ಕಡಿಮೆ ಅಂದ್ರೆ ದಿನಕ್ಕೆ ಎಷ್ಟು ದುಡಿತೀರಿ? ಅಂದ್ರೆ ಒಂದೊಂದ್ ದಿನ ಇನ್ನೂರ ಐವತ್ತು ಅಂದ್ರೆ ಹೈಯೆಸ್ಟ್, ಕಡಿಮೆ ಅಂದ್ರೆ
ಕಡಿಮೆ ಅಂದರೆ ನೂರು ನೂರ ಐವತ್ತು
ನೂರೈವತ್ತು ರೂಪಾಯಿ ದುಡಿತೀರಿ. ಲಾಸ್ ಅಂತೂ ಇಲ್ಲ.
ರೂಪಾಯಿ.
ಹ್ಮ್ ಈಗ ಇದಕ್ಕೆ ಇಂತ ಇಂತಿಷ್ಟೇ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋದು ಇಲ್ಲ.
ಆಯ್ತು ಸರ್, ಬಟ್ ಬಂಡವಾಳ ಬೇಕು, ಅದಕ್ಕೆ ಸುಮ್ಮನೆ.
ಹ್ಮ್ ಹ್ಮ್ ಈಗ ಈ ಗಾಡಿ ಕೊಡ್ಸಿದ್ದ ಯಾರು?
ಅಲ್ಲಿ ನಮ್ಮ ಆಟೋ ಡ್ರೈವರ್ ಮಂಜಣ್ಣ ಅಂತಿದ್ರು.
ಆಟೋ ಡ್ರೈವರ್ ಒಬ್ರು ಕೊಡ್ಸಿದ್ರಾ? ಓಕೆ ಓಕೆ ಅಂದ್ರೆ ನೀವು ಹಿಂಗ್ ಓಡಾಡೋದು ನೋಡಿ ಅವ್ರು ಕೊಡ್ಸಿದ್ದಾ? ಹ್ಮ್ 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 ಈಗ ಹಂಗಾದ್ರೆ ಖುಷಿಯಾಗಿ ಬದುಕು ಸಾಗಿಸ್ತಾ ಇದ್ದೀರಿ. ಹ್ಮ್ ಈಗೆಲ್ಲ ನಿಮ್ದು ವಿಡಿಯೋ ವೈರಲ್ ಆಗಿದೆ, ಈಗ ಜನ ಎಲ್ಲ ಬಂದು ಮಾತಾಡ್ಸೋಕ್ ಶುರು ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಸುತ್ತಮುತ್ತ ಎಲ್ಲ ಜನ ನಿಂತ್ಕೊಂಡಿದ್ದಾರೆ. ಏನ್ ಅನ್ಸುತ್ತೆ ಅವ್ರನ್ನೆಲ್ಲ ನೋಡಿದಾಗ?
ಖುಷಿ ಆಗುತ್ತೆ ಸರ್. ಮೊದಲು ನನ್ನ ಹತ್ರ ಯಾರೂ ಇರ್ತಿರ್ಲಿಲ್ಲ.
ಹ್ಮ್
ಅಣ್ಣ ವಿಡಿಯೋ ಮಾಡಿಬಿಟ್ಟೆ ಇಂದ ಈಗ ನಾನು ಇಲ್ಲಿ
ಯಾರು ವಿಡಿಯೋ ಮಾಡಿದಾರೆ? ಯಾರು? ರಘು ಅನ್ನೋರು ವಿಡಿಯೋ ಮಾಡಿದ್ದು. ಅವ್ರು ಮಾಡಿದ್ಮೇಲೆ ಎಲ್ಲ ಕಡೆ ರೀಚ್ ಆದ್ರಿ, ಈಗ ಜನ ಎಲ್ಲ ಮಾತಾಡ್ಸ್ತಾರೆ.
ಆದ್ರೂ ಹೋಗಿಂತಾನೆ ನೀವು ವಿಡಿಯೋ ಮಾಡಿದ್ರೆ ನೀನ್ ಚೆನ್ನಾಗಿ ಮಾಡ್ತಿದ್ಯಾ ಸ್ವಾಭಿಮಾನ, ನೀನ್ ತುಂಬಾ ಚೆನ್ನಾಗಿದೆ ಅಂತ.
ಹಾ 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 ಓಕೆ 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 ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಆಸೆ ಇದೆ?
ಏನಿಲ್ಲ ಸರ್, ಸ್ವಂತ ಕಾಸು ಕೂಡಿಟ್ಟು ಅಂಗಡಿ ಹಾಕ್ಬೇಕಂತ ಇದ್ದೀನಿ.
ಓಕೆ ಓಕೆ ಅಲ್ಲ, ಏನೋ ಅಂಗಡಿ ಇಡ್ಬೇಕು ಆ ಥರ ಏನಾದ್ರು ಆಸೆ ಇದೆಯಾ?
ಅದೇ ಸರ್, ಅಂಗಡಿಲಿ ಇದ್ದ ವಾಟರ್ ಬಾಟಲು ಅವೆಲ್ಲ ಹಾಕ್ಬಿಟ್ಟು ಇದು ಮಾಡ್ಬೇಕು.
ಅಂಗಡಿ ಮಾಡ್ಬೇಕು ಅಂತ ಆಸೆ. ಹ್ಮ್ ಹ್ಮ್ ಈಗ ಅಮ್ಮ ಎಲ್ಲ ಏನ್ ಹೇಳ್ತಾರೆ ದುಡಿಯೋದೆಲ್ಲ ನೋಡಿ?
ಏನೋ ಮಾಡಬೇಡ, ಸುಮ್ಮನೆ ಮನೇಲಿ ಕೂತ್ಕೊಂಡು ನಾವೆಲ್ಲ ತಂದು ಹಾಕ್ತೀವಿ. ಬಟ್ ಮನೆ ಕೂತು ನಂಗೆ ಬೋರ್ ಆಗುತ್ತೆ, ಅದಕ್ಕೆ ನನಗೆ ಬಂತು.
ಓಕೆ ಒಟ್ಟ ಭಿಕ್ಷೆ ಅಂತದೆಲ್ಲ ಬೇಡಲ್ಲ. ಈಗ ವಯಸ್ಸು ಎಷ್ಟಂದ್ರಿ?
ಟ್ವೆಂಟಿ ಟು ಇಪ್ಪತ್ತ್ಮೂರು.
ಇಪ್ಪತ್ಮೂರು ವರ್ಷ. ಹ್ಮ್. ಈ ಮದುವೆ ಆ ಥರ ಎಲ್ಲ ಯೋಚನೆ ಇದೆಯಾ?
ಇಲ್ಲ ಸರ್, ಸ್ವಲ್ಪ ಸಾಲ ತೀರ್ಸೋವರೆಗೂ ಅದರ ಬಗ್ಗೆ ಇಲ್ಲ ಸರ್.
ಹೌದಾ? ಹ್ಮ್ ಚೆನ್ನಾಗಿ ನಗ್ತೀರಿ, ಬಹಳ ಚೆನ್ನಾಗಿದೆ ಸ್ಮೈಲ್. ಹ್ಮ್ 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 ಈಗ ಎಷ್ಟು ಸಾಲ ಎಲ್ಲ ಎಷ್ಟಿದೆ ಈಗ?
ಇನ್ನೊಂದು ಟೂ ಲ್ಯಾಕ್, ಎರಡು ಲಕ್ಷ
ಎಷ್ಟಿದೆ? ಎರಡು ಲಕ್ಷ ಸಾಲ ಮಾಡಿದ್ದೀರಾ? ಏನಕ್ಕೆ ಅಷ್ಟು ಸಾಲ ಆಯ್ತು?
ಅಂಗಡಿ ಮೇಲೆ ಆಯ್ತು ಸರ್. ಅದು ಇಂದ ಆಯ್ತು sir.
ಅಂಗಡಿ ಮೇಲೆ ಹಾಕಿದ್ರಲ್ಲ. Okay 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 ಹ್ಮ್ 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 ನಿಮ್ ತಂದೆ ಯಾವಾಗ ತೀರ್ಕೊಂಡಿದ್ದು ಅಂದ್ರೆ?
ಸುಮಾರು ಎರಡು ಸಾವಿರದ ಹದಿನಾರು.
ಹದಿನೇಳರ ತೀರ್ಕೊಂಡ್ರಾ? Okay okay.
ನಾಲ್ಕಿಲ್ಲ, ಏಳು ವರ್ಷ.
ಓ, ಏಳು ವರ್ಷ ಆಯ್ತು ಅವ್ರು ತೀರ್ಕೊಂಡು. ಆಮೇಲೆ ಎಲ್ಲ ಕಂಪ್ಲೀಟ್ ಜವಾಬ್ದಾರಿ ನಿಮ್ಮ ಮೇಲೆ ಬಿತ್ತು. ಈಗ ಒಟ್ಟು ಇಡೀ ಕುಟುಂಬ ದುಡಿಮೆ ಎಷ್ಟಾಗುತ್ತೆ ತಿಂಗಳಿಗೆ? ನಿಮ್ಮ ಅಮ್ಮಂದು, ನಿಮ್ಮ ತಮ್ಮಂದು, ನಿಮ್ದು ಎಲ್ಲ ಸೇರಿ
ಎಲ್ಲ ಸೇರಿ ಒಂದು ಇಪ್ಪತ್ತು ಸಾವಿರ ಬರುತ್ತೆ
ಇಪ್ಪತ್ತು ಸಾವಿರದವರೆಗೆ ಇದು ಮಾಡ್ತಾ ಇದ್ದೀರಿ. ನೆಮ್ಮದಿಯಾಗಿ ಬದುಕು ಸಾಕ್ತಾ ಇದೆ. ಆದ್ರೆ ನಿಮ್ಮ ಮನೇಲಿ ಈಗ ನಿಮ್ಗೊಬ್ರಿಗೇನಾ ಈ ತರ ಸಮಸ್ಯೆ?
ಸರ್. ನೋಡಿ, ನಮ್ಮ ತಂದೆನೇ ನಂತರ
ನಿಮ್ ತಂದೆ ನಿಮ್ ತರನೇ ಇದ್ರಾ? Okay okay. ಹಾ, ಅವರು ತಿರ್ಕೊ ಅವ್ರಿಗೆ ಈ ತರ ಸಮಸ್ಯೆ ಇತ್ತ?
ಅವರು ಸ್ಟೇಟ್ ನಂತರ
ನಿಮ್ ತರನೇ ಇತ್ತ ಅವರು? Okay okay.
ಇಬ್ಬರು ಡೆತ್ ಆದರೆ ಇನ್ನು ಮೂರು ದಿನ ಮೂರು ದಿನ
ಓ, ದೊಡ್ಡ ಅಕ್ಕ ಹಾಗೆ ಅಣ್ಣ ಇಬ್ರಿಗೂ ಇದೇ ತರ ಸಮಸ್ಯೆ ಇತ್ತು, ಅವರಿಬ್ರು ತೀರ್ಕೊಂಡ್ರು. ನಿಮಗೆ ಸ್ಕೂಲಿಗೆಲ್ಲ ಹೋಗೋವಾಗ ಯಾರಾದ್ರೂ ಇದ್ ಮಾಡಿಸ್ತಿದ್ರ?
ನಂಗೆ ಹೆಲ್ಪ್ ಮಾಡ್ತೀನಿ.
ಅಕ್ಕನೇ ಹೆಲ್ಪ್ ಮಾಡ್ತಿದ್ರಾ?
ಎಸ್ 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 ವರ್ಗೂ ಕರ್ಕೊಂಡು ಹೋಗ್ಬಿಟ್ಟು ಅವರೇ ಮಾಡ್ತಾರೆ.
ಹಾ ಹಾ ಹಾ. ಅಲ್ಲ, ಸ್ಕೂಲಿಗೆ ಹೋಗಿ ಯಾರು ಚೇಡಿಸ್ತಿದ್ರ ಹಿಂಗೆ ಕಾಲಿಗೆ ಏನ್ ಇದ್ ಮಾಡ್ತಾ?
ಅಲ್ಲಿ ಸ್ವಂತ ನಮ್ದೆಲ್ಲ ಪೂರ್ತಿ ಫ್ಯಾಮಿಲಿನೇ ಸ್ಕೂಲಲ್ಲಿ. ನನ್ಗೆ ಯಾರಾದ್ರೂ ಏನಾದ್ರು ಮಾಡಿದ್ರೆ ಪೂರಾ ಪ್ರಿನ್ಸಿಪಲೇ ಬಂದು ಅವ್ರಿಗೆ ವಾರ ಮಾಡ್ತಾರೆ, ನಿನಗೇನು ಅಲ್ಲಕ್ಕೆ ಹೋಗ್ಬೇಡಿ ಅಂತ. ಪ್ರಿನ್ಸಿಪಲ್ ಹಂಗೆ ಸ್ಕೂಲ್ಗೆ ಹೋದ್ರೆ, ಏ ನೀನು ಏನು ಬರ್ಕೊಂಬರ್ಬೇಡಪ್ಪ, ಸುಮ್ಮನೆ ಬಂದು ಅಟೆಂಡೆನ್ಸ್ ಹಾಕು, ನೀನು ಏನು ಬರೆಯಕ್ಕೆ ಹೋಗ್ಬೇಡ ಅಂತ.
ಹೌದಾ? ಹಾ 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 ಹಾ.
ಈಗ ಮುಂದೆ ಏನು ಬಹಳ ದೊಡ್ಡ ಆಸೆ ಅಂದ್ರೆ ಏನ್ ನಿಮ್ಗೆ?
ಸರ್, ನನ್ನ ಸಾಲ ತೆಗಿಬೇಕು, ನನ್ನ ತಾಯಿ ನನ್ನ ತಮ್ಮನ ಖುಷಿ ಇರ್ಬೇಕು, ಇದಕ್ಕೆ ಬಿಟ್ಟು ಬೇರೆ ಆಸೆ ಏನಿಲ್ಲ.
ಹ್ಮ್ ಅಷ್ಟೇ, ಬೇರೆ ಏನ್ ಅದಕ್ಕೆ ಬಿಟ್ಟು ಆಸ್ತಿ ಭಾರಿ ಆಸ್ತಿ ಅಲ್ಲ. ಈಗ ಈಗ ಬೇರೆಯವರೆಲ್ಲ ಈಗ ಸಾಮಾನ್ಯ ಜನರು ಸಣ್ಣ ಪುಟ್ಟ ಸಮಸ್ಯೆ ಕೊರಗ್ತಿರ್ತಾರೆ. ಇವನ್ ನಾವೇ ಏನೋ ಸಣ್ಣ ಲಾಸ್ ಆಯ್ತು ಅಂದ್ರೆ ಆಕಾಶ ತಲೆ ಮೇಲೆ ಬಿದ್ದರಂಗ ಆಡ್ತಿರ್ತೀವಿ. ನಮಗೆಲ್ಲ ಏನ್ ಬುದ್ಧಿ ಮಾತು ಹೇಳ್ತೀರಿ ನೀವು?
ನನಗೂ ಮೊದಲು ಹೀಗಾಗಿತ್ತು ಸರ್, ಪೂರ್ತಿ ಲೈಫಲ್ಲಿ ಸೋತೇ ಬಿಟ್ಟೆ ನಾನು ಅನ್ಕೊಂಡೆ ಸರ್.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಅಕ್ಕ ಇಲ್ಲೇ ಇರೋದು ಬೆಂಗಳೂರಲ್ಲಿ, ಅವ್ರು ಕರ್ಕೊಂಡು ಬಾ ಇಲ್ಲೇ ಬನ್ನಿ, ನಾವು ಏನಾದ್ರು ಕೆಲಸ ಅವ್ರು ಇಲ್ಲಿ ಬಂದ್ಬೇಕು, ನಮ್ಮ ಅಕ್ಕ ನಮ್ಗೆ ಹೆಲ್ಪ್ ಮಾಡಿದ್ರು, ನಾವು ಇಲ್ಲೇ ಇದ್ವಿ.
ಈಗ ಆರಾಮಾಗಿದ್ದೀರಿ. ಈಗ ಮನೆಯಿಂದ ಇಲ್ಲಿಗೆ ಹೆಂಗ್ ಬರ್ತೀರಿ? ಬಸ್ಸಲ್ಲೇ ಬರ್ತೀರಾ? ಈಗ ಓಡಾಡಕ್ಕೆಲ್ಲ ಮಾಮೂಲಿ ಓಡಾಡ್ತೀರಾ ಇದು ಈ ರೀತಿ?
ಆಯ್ತಾ ಸರ್, ಫ್ರೀ ಬರೋ ಸೈಕಲ್.
ಸೈಕಲ್ ಇದೆಯಾ? ಒಂದ್ ಕಡೆ ಇವತ್ತು ಸುನಿಲ್ ಅವರನ್ನ ಸ್ವಾಭಿಮಾನಿ ಸುನಿಲ್ ಅಂತ ಜನ ಕರೀತಾ ಇದ್ದಾರೆ. ಸುನಿಲ್ ಇವತ್ತೆಲ್ಲ ಹೋದ್ರೆ ಗುರುತಿಸ್ತಿದ್ದಾರೆ. ಸುನಿಲ್ ಹೇಳ್ತಾ ಇದ್ರು, ಅವತ್ತು ನನ್ನನ್ನು ಯಾರು ನೋಡಕ್ಕಿರ್ಲಿಲ್ಲ, ಇವತ್ತು ಸುತ್ತಮುತ್ತ ಜನ ಬಂದು ನಿಂತ್ಕೊಂಡು ನೋಡ್ತಾರೆ, ನನ್ನ ಮಾತಾಡಿಸ್ತಾರಂತ. ಅದು ಕಾರಣ ಆಗಿದ್ದು ರಘು ಎನ್ನುವಂತ ವ್ಯಕ್ತಿ. ಇವರ ಪೇಜ್ ಅಲ್ಲಿ ಇವರ ವಿಡಿಯೋ ಮಾಡಿ ಹರಿಬಿಡ್ತಾರೆ, ಅದು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ತುಂಬಾ ಜನ ಅದಕ್ಕೆ ಸ್ಪಂದಿಸ್ತಾರೆ, ಎಲ್ಲರೂ ಸುನಿಲ್ ಅವ್ರನ್ನ ಭೇಟಿ ಆಗಕ್ ಬರ್ತಾರೆ. ಅದಕ್ಕೆ ಕಾರಣ ಇವರು. ರಘು ಅವರೇ, ಒಳ್ಳೆ ಕೆಲಸ ಮಾಡಿದಿರಿ, ನಿಮ್ಮನ್ನು ಮಾತಾಡಿಸ್ಲೇಬೇಕು. ನಿಮ್ಗೆ ಯಾಕೆ ಅನಿಸ್ತು ಇವ್ರು ಮಾತಾಡಿಸ್ಬೇಕಂತ? ಎಲ್ಲಿ ನೋಡಿದ್ರಿ ನೀವು?
ಸರ್, ಇಲ್ಲೇ ಬರ್ತಾ ಇದ್ದೆ, ನನ್ನ ಸ್ನೇಹಿತರು ವೆಯ್ಟ್ ಮಾಡ್ತಾ ಇದ್ರು. ಹಿಂಗೆ ಬರಬೇಕಾದ್ರೆ ನೋಡಿದೆ, ನೋಡ್ತಾ ಇದ್ದಂಗೆ ನಮ್ಮ ಸ್ನೇಹಿತರು ನೋಡು ಯಾವ್ಯಾವ ವಿಡಿಯೋಗಳು ಮಾಡ್ತೀಯಾ, ಇದು ಮಾಡು ಅಂತ ಹೇಳಿದ್ರು. ಅದರಿಂದ ಮಾಡಿದೆ ಸರ್.
ಓಕೆ ಓಕೆ ಅಂದ್ರೆ ನೀವು ಫಸ್ಟ್ ಏನ್ ಅನ್ಕೊಂಡಿದ್ರು ನೋಡಿ?
ನಾನು ಅದೇ ಭಿಕ್ಷುಕರು ಅಂತ ಅನ್ಕೊಂಡೆ.
ನಿಮಗೂ ಗೊತ್ತಿಲ್ಲ ನೀರಿನ ಬಾಟಲ್.
ಇಲ್ಲಿ ಗೊತ್ತಿಲ್ಲ. ನಾನು ಹಂಡ್ರೆಡ್ ರುಪೀಸ್ ಕೊಡಕ್ಕೆ ಹೋಗಿದೆ. ಬೇಡ ಅಣ್ಣ, ನನಗೆ ಒಂದು ಕ್ಯಾನ್ ತಗೊಳ್ಳಿ, ಹತ್ತು ರೂಪಾಯಿ ಕೊಡಿ ಸಾಕು ಅಂತ ಅವ್ರು ಹೇಳಿದ್ರು. ಅವಾಗ ನನಗೆ ಯಾಕೋ ವಿಡಿಯೋ ಮಾಡಿಸ್ ಮಾಡಲೇಬೇಕು ಈ ವಿಡಿಯೋ ಅಂದ್ಬಿಟ್ಟು ಕುಂಡಿಸ್ಕೊಂಡು ಮಾಡ ಮಾಡಿದೆ ಸರ್.
ಅಲ್ಲ, ನಿಮ್ಗೆ ಫಸ್ಟ್ ಏನ್ ಅನ್ಸ್ತೀವಿ ಇವ್ರು ಈ ತರ ಮಾತಾಡಿದಾಗ? ಅಂದ್ರೆ ನಾವು ತುಂಬಾ ಜನ ಈ ರೀತಿಯಾದ ಭಿಕ್ಷೆ ಬೇಡ ಅಂತ ನೋಡ್
ಹೌದೌದು ಸರ್, ಕೈ ಕಾಲಿರೋರೇ ನೆಟ್ಟಿಗೆ ಕೆಲಸ ಮಾಡ್ತಾಯಿದ್ರು. ಬಟ್ ಇವ್ರು ಅಂಗವಿಕಲ ಆದ್ರೂ ಕಷ್ಟಪಟ್ಟು ಸ್ವಾಭಿಮಾನದಿಂದ ಬದುಕ್ತಾವ್ರೆ ಅಂತ ಅನ್ನಿಸ್ತು ಸರ್.
ಈಗ ರೆಸ್ಪಾನ್ಸ್ ಎಲ್ಲ ಹೇಗ್ ಬರ್ತಿದೆ ಇವ್ರ ಬಗ್ಗೆ?
ಚೆನ್ನಾಗಿದೆ ಸರ್. ಎಲ್ಲೋದ್ರು ಮಾತಾಡಿಸ್ತಾರಂತೆ. ನನಗೆ ಪ್ರತಿಯೊಂದು ಊಟ ಮಾಡೋದ್ರಿಂದ ಕಾಲ್ ಮಾಡಿ ಹೇಳ್ತಾನೆ, ಊಟ ಮಾಡಿದ್ನಣ್ಣ ಅಂತ.
ಓಕೆ,
ನೈಟು ಮನೆಗೆ ಹೋದ್ರು ನನಗೆ ಕಾಲ್ ಮಾಡಿ ಹೇಳ್ತಾನೆ, ಮನೆಗೆ ಹೋದ್ನಣ್ಣ ಅಂತ. ಅದರಿಂದ ಏನಾದ್ರು ಸಹಾಯ ಮಾಡಲೇಬೇಕು ಅಂದ್ಬಿಟ್ಟು ಒಂದು ಪೆಟ್ಟಿ ಅಂಗಡಿ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ
ಮಾಡಿಸ್ತಾ ಇದ್ದೀರಾ ಈಗ? ಹ್ಮ್ ಹ್ಮ್ ಒಂದು ಆತ್ಮತೃಪ್ತಿ ಇದೆಯಾ, ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ? ಹಾ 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 ಓಕೆ, ನಿಮಗೂ ಒಂದು ನೆಮ್ಮದಿ, ಏನೋ ಒಂದು ಲೈಫಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ ಆಯ್ತು ಅಂತ.
ಸರ್. ಇದು ನನಗೆ ಒಳ್ಳೆ ಕೆಲಸ ಹೇಳ್ಕೊಟ್ಟಿದ್ದು ಚಂದ್ರಣ್ಣ ಅಂತ.
ಓಕೆ
ಅವ್ರ ಜೊತೆ ಇದ್ದೆ, ಬೆರ್ತಿದ್ದೆ. ಅದರಿಂದ ನಮ್ಮೂರು ಚಾನಲ್ ಇದೆ ಅವ್ರದ್ದು.
ಓಕೆ,
ಅವ್ರು ನನಗೆ ಹೇಳ್ಕೊಟ್ಟಿರೋದು ಪ್ರತಿಯೊಂದು ಒಳ್ಳೇದು ಮಾಡು ಅಂತ ಹೇಳ್ಕೊಟ್ರು. ಅದರಿಂದ ನನಗೆ ಸಿಕ್ತು, ನಾನು ಮಾಡಿದೆ ಸರ್.
ಒಳ್ಳೆ ಕೆಲಸ. ಹಾಗೆ ಇವ್ರಿಗೆ ಗಾಡಿ ಕೊಡ್ಸಿದ ಆಟೋ ಡ್ರೈವರ್ ಒಬ್ರು ಇದ್ರಲ್ಲ, ಹೋದ್ರಾ? ಹೋದ್ರಾ?
ಹೌದು, ಓಕೆ, thank you. ಒಳ್ಳೆ ಕೆಲಸ ಮಾಡಿದ್ರಿ, ಇಂಥ ಒಳ್ಳೊಳ್ಳೆ ಕೆಲಸ ಮುಂದುವರಿಸಿ. Thank you Sunil ಅವರೇ, ಒಳ್ಳೇದಾಗ್ಲಿ, ಇನ್ನಷ್ಟು ಯಶಸ್ಸಾಗಿ ನೀವು ಅಂದ್ಕೊಂಡಿದ್ದ ಕನಸೆಲ್ಲ ಈಡೇರಲಿ. ನಿಮಗಿಂತ ಸ್ಫೂರ್ತಿ ನಮಗೆ ಬೇರೆ ಯಾರೂ ಇಲ್ಲ. ಈ ಕೆಲಸ ಬಿಡಬೇಡಿ, ಹಾಗೆ ಮುಂದುವರಿಸಿ. ಬಂಧುಗಳೇ, ಇದು ಸುನಿಲ್ ಅವರ ಕತೆ. ಈಗ ಬರೀ ಸುನಿಲ್ ಅಲ್ಲ, ಸ್ವಾಭಿಮಾನಿ ಸುನೀಲ್ ಅಂತ ಜನ ಕರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಕಾರಣ, ಯಾರೇ ಪುಕ್ಸಟೆ ಹಣ ಕೊಟ್ಟರು ಕೂಡ ಇವರು ಹಣ ತೆಗೆದುಕೊಳ್ಳೋದಿಲ್ಲ. ಅದರ ಬದಲಾಗಿ ನನಗೊಂದು ನೀರಿನ ಬಾಟ್ಲಿನ ಕೇಸ್ ಕೊಡ್ಸಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ನೀವ್ಯಾರಾದ್ರೂ ಈ ಕಡೆ ಬಂದ್ರೆ ಅವ್ರಿಗೆ ಹಣ ಸಹಾಯ ಅಂತಲ್ಲ, ಈ ರೀತಿ ಒಂದು ನೀರಿಂದ ಕೇಸ್ ಕೊಡ್ಸಿದ್ರೆ ಅವ್ರಿಗೆ ಒಂದಷ್ಟು ಪ್ರಯೋಜನ ಆಗತ್ತೆ. ಈ ದೊಡ್ಡಬಳ್ಳಾಪುರದ ಹಾಸ್ಪಿಟಲ್ ಸರ್ಕಲ್ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ ಅಂತಿದೆ. ಸ್ವಾಮಿ ದೇವಸ್ಥಾನದ ಎದುರುಗಡೆ ಸುನಿಲ್ ನಮ್ಮೆಲ್ಲರಿಗೂ ಕೂಡ ಸಿಗ್ತಾರೆ. ಪೆಟ್ಟಿ ಅಂಗಡಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅವರ ಬದುಕು ಬೇರೆಯ ರೂಪವನ್ನು ಪಡ್ಕೊಳ್ತಾ ಇದೆ. ಒಂದು ವೇಳೆ ಇವರ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಇಷ್ಟೇ, ಇದಕ್ಕಿಂತ ಸ್ಫೂರ್ತಿದಾಯಕ ನಮಗಿನ್ಯಾವುದೂ ಕೂಡ ಇಲ್ಲ. ಬರೀ ಒಂದಷ್ಟು ನೆಗೆಟಿವ್ ಸುದ್ದಿಗಳನ್ನ ಕೇಳ್ತಿರ್ತೀವಲ್ಲ, ಹಾಗಾಯ್ತು ಹೀಗಾಯ್ತು ಅಂತ. ಅದರ ನಡುವೆ ಇಂತಹ ಸುದ್ದಿಯನ್ನ ನೋಡಬೇಕು, ಇಂತಹ ಸುದ್ದಿಯನ್ನ ನಾವೆಲ್ಲರೂ ಕೂಡ ಆಸ್ವಾದಿಸಬೇಕಾಗತ್ತೆ. ಸಣ್ಣ ಪುಟ್ಟ ಸಮಸ್ಯೆಗೆ ನಾವೆಲ್ಲರೂ ತಲೆ ಕೆಡಿಸ್ಕೊಳ್ತಿರ್ತೀವಲ್ಲ, ನಮ್ಮ ಬದುಕೆ ಮುಗಿದೋಯ್ತು ಅಂತ. ಹೀಗಾದಾಗ ನಾವಿನ್ನು ಹೇಗಾಗ್ತೀವೋ ಗೊತ್ತಿಲ್ಲ. ಆದ್ರೆ ಇವರು ತೆಗೆದುಕೊಂಡಿರುವ ರೀತಿ ಇದೆಯಲ್ಲ ಬದುಕು, ಇದಕ್ಕಿಂತ ಗ್ರೇಟ್ ಇನ್ಯಾವುದೂ ಕೂಡ ಇಲ್ಲ. ಹ್ಯಾಟ್ಸ್ ಆಫ್ ಸುನಿಲ್, ಒಳ್ಳೇದಾಗ್ಲಿ. Thank you ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.